ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಹಾಗೂ ನಿನ್ನೆಯಿಂದ ತುಂಬಾನೇ ಸುದ್ದಿ ಮಾಡ್ತಿರುವಂತಹ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಅದೇನು ಅಂತ ನಿಮ್ಗೆ ಈಗಾಗಲೇ ತುಂಬಾ ಜನರಿಗೆ ಗೊತ್ತಾಗಿದೆ. ತುಂಬಾ ಜನ ನಿನ್ನೆಯಿಂದ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಈಗಾಗಲೇ ಈ ವಿಷಯನ ಕೇಳ್ತಾ ಇದ್ರಿ. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ಲಿಕ್ಕೆ ಕಾರಣ ಆಗಿರೋರು ಈ ವ್ಯಕ್ತಿ Harry S dent. ಇಲ್ಲೇ ನೋಡಬಹುದು, ಅಮೆರಿಕನ್ ರೈಟರ್ ಹಾಗೆ ಒಬ್ಬ ಎಕನಾಮಿಸ್ಟ್ ಕೂಡ ಹೌದು ಇವರು. ನೀವು ಇಲ್ಲಿ ನೋಡಬಹುದು ಹೆಡ್ಲೈನ್ ಗಳಲ್ಲಿ. ಹಾಗೆ 71 ಇಯರ್ಸ್ ಏಜ್ ಆಗಿರುವಂತ ವ್ಯಕ್ತಿ. ಇವರು ಕೊಟ್ಟಿರುವಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಮಾರ್ಕೆಟ್ ಬಗ್ಗೆ ಒಂದು ಬಿಗ್ ಪ್ರಿಡಿಕ್ಷನ್ ಅನ್ನ ಮಾಡಿದ್ದಾರೆ. ನಾವು ನೋಡಬಹುದು, "Stock market crash coming in 2025 as asset bubble burst, economist." ಇಲ್ಲೂ ಕೂಡ ನೋಡಬಹುದು, "American economist Harry Dent predicts a crash worse than the one in 2008." ಇವರು ಮೊನ್ನೆ ಫಾಕ್ಸ್ ನ್ಯೂಸ್ಗೆ ಕೊಟ್ಟಿರುವಂತ ಒಂದು ಇಂಟರ್ವ್ಯೂನಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಇದು ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಲ್ಲ, ಅಮೆರಿಕನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅವರು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಆದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಬಿಗ್ ಇಂಪ್ಯಾಕ್ಟ್ ಆದ್ರೆ ಅಬ್ವಿಯಸ್ಲಿ ಅದರ cascading effect throughout the globe ಎಲ್ಲ ಮಾರ್ಕೆಟ್ಗಳ ಮೇಲೂ ಕೂಡ ಆಗುತ್ತೆ. ತುಂಬಾ ಜನ ಅಂದ್ಕೊಂಡಿರ್ಬೋದು ನಮ್ಮ ಮಾರ್ಕೆಟ್ ಮೇಲೆ ಆಗಲ್ಲ ಅಂತ. ಖಂಡಿತ ಆಗುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಯಾಕಂದ್ರೆ ನಾವೀಗ ಒಬ್ಬರಿಗೊಬ್ಬರು ಇಂಟರ್ ಕನೆಕ್ಟೆಡ್ ಆಗಿದ್ದೀವಿ ಒಂದಲ್ಲ ಒಂದು ವಿಚಾರದಲ್ಲಿ. ಹಾಗಾಗಿ ಎಫೆಕ್ಟ್ ಅಂತೂ ಅದೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಒಂದು ಅಡ್ವಾಂಟೇಜ್ ಏನಂತಂದ್ರೆ, ಅವ್ರಿಗಾದಷ್ಟು ಎಫೆಕ್ಟ್ ನಮ್ಗೆ ಆಗದೆ ಇರ್ಬೋದು, ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು. ಫಾರ್ ಎಕ್ಸಾಂಪಲ್, ಅವ್ರಿಗೆ 50% ಎಫೆಕ್ಟ್ ಆದ್ರೆ ನಮಗೆ 40% ಆಗ್ಬೋದೇನೋ, ಅಷ್ಟೇ ಡಿಫರೆನ್ಸ್. ಅಥವಾ ಅದಕ್ಕಿಂತ ಇನ್ನೂ ಒಂದು 5% ಕಡಿಮೆ ಆಗ್ಬೋದೇನೋ, ಅಂದ್ರೆ 35% ಆಗ್ಬೋದೇನೋ. ಸೊ ಈ ರೀತಿ ಕೆಲವೊಂದು ಡಿಫರೆನ್ಸಸ್ ಆಗ್ಬೋದು, ಬಿಟ್ರೆ ಖಂಡಿತ ಇಂಪ್ಯಾಕ್ಟ್ ಅಂತೂ ಆಗೇ ಆಗುತ್ತೆ. ಸೊ ನೋಡೋಣ, ಮೊದಲಿಗೆ ಇವ್ರು ಏನ್ ಹೇಳಿದ್ದಾರೆ ಅಂತ ತಿಳ್ಕೊಂಡು ನಂತರ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಇದು ಸಾಧ್ಯನಾ ಅಸಾಧ್ಯನಾ ಎಲ್ಲವನ್ನು ಕೂಡ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಇಲ್ಲಿ ನೋಡಬಹುದು, "Bubble of all bubbles: US economist predicts a 2025 stock market crash likely worse than 2008 crisis." So 2008 crisis ಏನು ಅಂತ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಇದೇ ವಿಡಿಯೋದಲ್ಲಿ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಂತರ. ಸೊ ಮೊದಲಿಗೆ ಇವ್ರು ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡು ನಂತರ 2008 ಕ್ರೈಸಿಸ್ ಏನು ಅಂತ ಹೋಗೋಣ. ಸೊ ನೋಡ್ಬೋದು ಇವ್ರು ಯಾರು ಅಂತ. Harry Dent, who is a best selling author and economist based out of the US, employs a unique method for studying economies around the world and uses his analysis to provide insights on what to expect in the future. ಅಂದ್ರೆ ಇವರು ಯೂನಿಕ್ ಮೆಥಡ್ ಅನ್ನ ಫಾಲೋ ಮಾಡ್ತಾರೆ ಎಕನಾಮಿಕ್ಸ್ ಅನ್ನ ಅನಾಲಿಸಿಸ್ ಮಾಡಕ್ಕೆ. ಅನಾಲಿಸಿಸ್ ಮಾಡಿ ಕೆಲವೊಂದು ಇನ್ಸೈಟ್ಸ್ ಅನ್ನ ಕೊಡ್ತಾರೆ, ಫ್ಯೂಚರ್ ಅಲ್ಲಿ ಏನಾಗ್ಬೋದು ಅನ್ನೋದ್ರ ಬಗ್ಗೆ. ಇದಕ್ಕೆ ಫೇಮಸ್ ಆಗಿರುವಂತ ವ್ಯಕ್ತಿ ಇವರು. ನೋಡಬಹುದು, "The current bubble, which is totally artificial, has been building up for At least 14 years. ಅಂದ್ರೆ ಈ ಬಬಲ್ ಲಾಸ್ಟ್ 14 ವರ್ಷದಿಂದ ಬಿಲ್ಡ್ ಆಗ್ತಿದೆ ಅಂತ ಹೇಳಿದ್ದಾರೆ. Driven by unprecedented stimulus pumping into the economy, Dent said in an interview to Fox. ಅಂದ್ರೆ ಸರ್ಕಾರಗಳು ಅಥವಾ ಸೆಂಟ್ರಲ್ ಬ್ಯಾಂಕ್ಗಳು ಸ್ಟಿಮ್ಯುಲಸ್ ಅನ್ನ ಮಾರ್ಕೆಟ್ಗೆ ಪಂಪ್ ಮಾಡೋ ಮೂಲಕ ಈ ಬಬಲ್ ಅನ್ನ ಜಾಸ್ತಿ ಮಾಡಿದ್ದಾವೆ ಅಂತ ಹೇಳಿದ್ದಾರೆ. ಹಾಗೆ ಅವರು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. The economist reasoned that most bubbles go unrecognised for about 5 to 6 years before everything comes crashing. ಅಂದ್ರೆ ಸುಮಾರು ಬಬಲ್ ಗಳನ್ನ ನಾವು ಐಡೆಂಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ ಅವುಗಳು ಬರ್ಸ್ಟ್ ಆಗೋದಕ್ಕೆ ಮುಂಚೆ. ಹಾಗೆ ಕರೆಂಟ್ ಅಂದ್ರೆ ಈಗಿನ ಬಬಲ್ ಏನಿದೆ, ಇದು ಸ್ಟ್ರೆಚ್ ಆಗಿದೆ ಅಂತ ಕೂಡ ಹೇಳಿದ್ದಾರೆ. Bit longer, stretched for a bit longer ಅಂದ್ರೆ ಇನ್ನೂ ಜಾಸ್ತಿ ದಿನ ಸ್ಟ್ರೆಚ್ ಆಗಿದೆ. ಹಾಗಾಗಿ ನೀವು ಇಲ್ಲಿ ಹೆಚ್ಚಿನ ಕ್ರಾಶ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳ್ತಿದ್ದಾರೆ, ನೋಡಬಹುದು. So you would have to expect a bigger crash than we got in 2008-9. ಇವರು ಸ್ಟಿಮ್ಯುಲಸ್ ಬಗ್ಗೆ ಹೇಳುವಾಗ ಎಸ್ಪೆಷಲಿ ಕೋವಿಡ್-19 ಪಾಂಡೆಮಿಕ್ ಟೈಮ್ ಅನ್ನ ಇವರು ಎಕ್ಸಾಂಪಲ್ ಆಗಿ ಕೊಡ್ತಾರೆ, ನೋಡಬಹುದು. To recover from the economic devastation brought upon by COVID pandemic, governments including the US pumped in massive stimulus into the economies by keeping interest rates near all time low, which made matters even worse. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಎಕಾನಮಿ ರಿವೈವಲ್ ಮಾಡ್ಲಿಕ್ಕೋಸ್ಕರ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ರೇಟ್ ಕಟ್ಸ್ ಅನ್ನ ಮಾಡಿದ್ವು. ತುಂಬಾ ಲೋಯರ್ ಲೆವೆಲ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಇತ್ತು. ಸೊ ಲೋಯರ್ ಲೆವೆಲ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಇದ್ದಿದ್ದ ಕಾರಣಕ್ಕೆ ಇವತ್ತು ಕೂಡ ನಾವು ಸ್ಟ್ರಗಲ್ ಮಾಡ್ತಿದೀವಿ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಲಿಕ್ಕೆ. ಯಾಕೆಂದ್ರೆ ಆಗೆಲ್ಲಾನು ಕೂಡ ಭರ್ಜರಿ ಇನ್ಫ್ಲೋ ಮಾರ್ಕೆಟ್ಗೆ ಬಂತು, ತುಂಬಾನೇ ಒಳ್ಳೆ ಲಿಕ್ವಿಡಿಟಿ ಇತ್ತು ಮಾರ್ಕೆಟ್ ಅಲ್ಲಿ. ಸೊ ಲಿಕ್ವಿಡಿಟಿ ಇದ್ದಾಗ, ಜನರ ಕೈಯಲ್ಲಿ ಜಾಸ್ತಿ ದುಡ್ಡಿದ್ದಾಗ ಅಥವಾ ಈಸಿಯಾಗಿ ದುಡ್ಡು ಸಿಗೋ ಅಂತ ಸಮಯದಲ್ಲಿ ಏನ್ ಮಾಡುತ್ತೆ? ಜನರ ಮನಸ್ಸು ಖರ್ಚನ್ನ ಜಾಸ್ತಿ ಮಾಡಿಸುತ್ತೆ. ಸೊ ಖರ್ಚು ಜಾಸ್ತಿ ಮಾಡ್ತಿದ್ದಾರೆ ಅಂದಾಗ ಅಂತ ಸಮಯದಲ್ಲಿ ಏನಾಗುತ್ತೆ? ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಸೊ ಬೆಲೆ ಏರಿಕೆ ಆಗೋದನ್ನೇ ಇನ್ಫ್ಲೇಷನ್ ಜಾಸ್ತಿ ಆಗೋದು ಅಂತ ಹೇಳೋದು. ಸೊ ಅವಾಗಿಂದ ಕೂಡ, ಅಂದ್ರೆ 2021-22 ಇಂದ ಕೂಡ ನಾವು ಸ್ಟ್ರಗಲ್ ಮಾಡ್ತಾ ಇದೀವಿ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ. ಸೊ ಇವರು ಹೇಳ್ತಿರುವಂತ ಪಾಯಿಂಟ್ಸ್ ಅಲ್ಲಿ ಕೆಲವೊಂದು ಖಂಡಿತ ಫ್ಯಾಕ್ಟ್ಸ್ ಇದೆ, ಸತ್ಯವಾದ ಮಾತುಗಳನ್ನೇ ಹೇಳ್ತಿದ್ದಾರೆ. ಸೊ ಈ ಪಾಯಿಂಟ್ಸ್ ಗಳನ್ನ ಹೇಳಿದ ನಂತರ ನೋಡಬಹುದು, the S&P might crash over 80% from the top and the Nasdaq even higher by 90%. ಅಂದ್ರೆ S&P ಅಥವಾ ಡೌ ಜೋನ್ಸ್ ಏನಿದೆ, 80% ಕ್ರಾಶ್ ಆಗ್ಬೋದು, ನಾಸ್ಡಾಕ್ ಅಪ್ ಟು 90% ಕ್ರಾಶ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಈ ಕ್ರಾಶ್ ಮೇ ಬಿ 2025ರಲ್ಲಿ ಬರ್ಬೋದು ಅಂತ ಹೇಳ್ತಿದ್ದಾರೆ. ಇದು ಇವರು ಮಾಡ್ತಿರುವಂತ ಪ್ರಿಡಿಕ್ಷನ್. ಹಾಗೆ ಇವರು ಕೊಡ್ತಿರುವಂತ ಕೆಲವೊಂದು ರೀಸನ್ಗಳು. ಬೇಕಾದ್ರೆ ಈ ಆರ್ಟಿಕಲ್ ಅನ್ನ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಕೊಟ್ಟಿದ್ದಾರೆ. ಸೊ ಇದೆಲ್ಲನೂ ಕೂಡ ಒಂದ್ಸಲ ಓದ್ಕೊಳ್ಳಿ, ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಇದು ಇವರು ಹೇಳ್ತಿರುವಂತ ವಿಚಾರ. ಸೊ ನೆಕ್ಸ್ಟ್ ನಾವು ಈ 2008 ಕ್ರೈಸಿಸ್ ಏನು, ಅಲ್ಲಿಗೆ ಬರೋಣ. ಸೊ ನಾನು ನೋಡ್ಬೋದು, "What caused 2008-9 crisis" ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ದೀನಿ. ಸೊ ನೋಡ್ಬೋದು, "Failure of financial firms, panic in financial markets." So ಆಗ 2008ರಲ್ಲಿ ಆಗಿದ್ದು ಲೇಮನ್ ಬ್ರದರ್ಸ್ ಅನ್ನುವಂತ ಒಂದು bank, one of the leading bank in US ಆಗಿನ ಸಮಯದಲ್ಲಿ. ಸೊ ಈ ಬ್ಯಾಂಕ್ ಫೇಲ್ಯೂರ್ ಆಯ್ತು, ಅಥವಾ ನಾವು ಅದನ್ನ ಬ್ಯಾಂಕ್ರಪ್ಸಿ ಅಂತ ಬೇಕಿದ್ರೆ ಹೇಳ್ಬೋದು. ಬ್ಯಾಂಕ್ರಪ್ಟ್ ಆಯ್ತು. ಇದು one of the leading bank ಆಗಿತ್ತು ಆಗಿನ ಸಮಯದಲ್ಲಿ. ಎಂತ ದೊಡ್ಡ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಕೊಲ್ಯಾಪ್ಸ್ ಆದ್ರೆ ಖಂಡಿತ ಆ ದೇಶದ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ ಎಕನಾಮಿಕಲಿ. ಅದೇ ಆಗಿದ್ದು. ಅದೇ ಈ ಬ್ಯಾಂಕ್ ಫೇಲ್ಯೂರ್ಸ್ ಹೇಗಾಗುತ್ತೆ? ಕೆಲವೊಂದ್ಸಲ ಈ ಬ್ಯಾಂಕ್ ಫೇಲ್ಯೂರ್ಸ್ ಯಾಕಾಗುತ್ತೆ ಅಂತಂದ್ರೆ ಬ್ಯಾಂಕ್ ರನ್ ನ ಕಾರಣಕ್ಕೆ. ಏನಪ್ಪಾ ಇದು ಬ್ಯಾಂಕ್ ರನ್ ಅಂತ ಅನಿಸ್ಬೋದು ನಿಮ್ಗೆ. ಅದನ್ನ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲೇ ನೋಡ್ಬೋದು, when a large group of depositors rush to withdraw their money from a bank deemed at a risk of going under. ಅಂದ್ರೆ ಫಾರ್ ಎಕ್ಸಾಂಪಲ್, ನಮ್ದೇ ಒಂದು ಬ್ಯಾಂಕ್ ಇದೆ ಅಂತ ಇಟ್ಕೊಳ್ಳಿ, ABCD bank. ಅದರಲ್ಲಿ ಒಂದು 100 ಜನ ಒಂದೊಂದು ಲಕ್ಷ ರೂಪಾಯಿ ಡೆಪಾಸಿಟ್ ಇಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಡೆಪಾಸಿಟ್ ಇಟ್ಟಿದ್ದಾರೆ. ಬ್ಯಾಂಕ್ ಯಾವತ್ತು ಡೆಪಾಸಿಟ್ ಇಟ್ಟಿರೋ ಅಂತ ಹಣನ ತನ್ನ ಕೈಯಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ಸೊ ಬ್ಯಾಂಕ್ ಏನ್ ಮಾಡುತ್ತೆ? ಲೋನ್ ಇಶ್ಯೂ ಮಾಡುತ್ತೆ. ಅದಕ್ಕೆ ಸರ್ಟೈನ್ ಅಮೌಂಟ್ ಅನ್ನ ಇಟ್ಕೊಳ್ಬೇಕು ಅನ್ನುವಂತ ರೂಲ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, 10% ಇಟ್ಕೊಳ್ಬೇಕು ಅಂತ ರೂಲ್ಸ್ ಇದೆ ಅಂತ ಇಟ್ಕೊಳ್ಳಿ. ಇದು ಡಿಫ್ರೆಂಟ್ ಆಗಿರುತ್ತೆ, ನಾನು ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. 100 ಜನ ಒಂದೊಂದು ಲಕ್ಷ ಅಂತಂದ್ರೆ 1 ಕೋಟಿ ಆಯ್ತು. ಸೊ 1 ಕೋಟಿಯಲ್ಲಿ ಇವರು 10 ಲಕ್ಷ ಮಾತ್ರ ರಿಸರ್ವ್ ಇಟ್ಕೊಂಡು ಇನ್ನು 90 ಲಕ್ಷವನ್ನ ಲೋನ್ ಡಿಸ್ಟ್ರಿಬ್ಯೂಟ್ ಮಾಡಬಹುದು ಅನ್ನೋ ಅಂತ ರೂಲ್ಸ್ ಇದೆ ಅಂತ ಇಟ್ಕೊಳ್ಳಿ. ಆಗ ಏನ್ ಮಾಡ್ತಾರೆ ಬ್ಯಾಂಕ್ ಅವರು? 90 ಲಕ್ಷ ಲೋನ್ ಕೊಡ್ತಾರೆ ಬೇರೆ ಕಸ್ಟಮರ್ಸ್ಗೆ. ಯಾರಿಗೆ ರಿಕ್ವೈರ್ಮೆಂಟ್ ಇರುತ್ತೋ ಅಂತವ್ರು ಬಂದು ಲೋನ್ ತಗೊಳ್ತಾರೆ. 10 ಲಕ್ಷ ಯಾರಾದ್ರೂ ಎಮರ್ಜೆನ್ಸಿಗೆ ಬಂದು ಡೆಪಾಸಿಟ್ ಮಾಡಿರೋರು ಬೇಕು ಅಂತಂದ್ರೆ ಕೊಡ್ಲಿಕ್ಕೆ ಅಂತ 10 ಲಕ್ಷ ಇಟ್ಕೊಂಡಿರ್ತಾರೆ ಫಾರ್ ಎಕ್ಸಾಂಪಲ್. ಸೊ ಒಂದು ನ್ಯೂಸ್ ಬರುತ್ತೆ, ಯಾವ್ದೋ ಒಂದು ಫೇಕ್ ನ್ಯೂಸ್ ಅಂತಾನೆ ಇಟ್ಕೊಳ್ಳಿ. ಈ ABCD bank ಮುಳುಗ್ತಾ ಇದೆಯಂತೆ ಅಂತ ನ್ಯೂಸ್ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್, ಎಲ್ಲ 100 ಜನ ಅಮೌಂಟ್ ಅನ್ನ ಇಟ್ಟಿರ್ತಾರಲ್ಲ ಬ್ಯಾಂಕ್ ಅಲ್ಲಿ, ಡೆಪಾಸಿಟ್ ಮಾಡಿರ್ತಾರಲ್ಲ, ಅವ್ರಿಗೆ ಈ ನ್ಯೂಸ್ ಕೇಳಿ ಏನ್ ಅನ್ಸುತ್ತೆ? ಫಾರ್ ಎಕ್ಸಾಂಪಲ್, ನೀವೇ ಡೆಪಾಸಿಟ್ ಮಾಡಿದಿರಿ ಅಂತ ಇಟ್ಕೊಳ್ಳಿ, ನಾನು ಕೂಡ ಮಾಡಿದೀನಿ, ನೀವು ಕೂಡ ಮಾಡಿದ್ದೀರಿ ಅಂತ ಇಟ್ಕೊಳ್ಳಿ. ಯಾವ್ದೋ ಒಂದು ಪರ್ಟಿಕ್ಯುಲರ್ ಬ್ಯಾಂಕ್ ಕೊಲಾಪ್ಸ್ ಆಗ್ತಿದೆ ಅಂತ ನ್ಯೂಸ್ ಬಂತು ಅಂದ್ರೆ ನಾವೇನ್ ಮಾಡ್ತೀವಿ? ಫಸ್ಟ್ ಕೆಲಸ, ಈಗಿನ ಪರಿಸ್ಥಿತಿಯಲ್ಲಿ ಫಸ್ಟ್ ನಾವು ATM ಹೋಗ್ತೀವಿ ಬಿಡಿಸ್ಕೊಳಕ್ಕೆ. ATM ಅಲ್ಲಿ ಬರ್ಲಿಲ್ಲ ಅಂತಂದ್ರೆ ಬ್ಯಾಂಕ್ ಮುಂದೆ ಹೋಗಿ ನಿಂತ್ಕೊಳ್ತೀವಿ. ಅವಾಗ ಏನಾಗುತ್ತೆ? 100 ಜನ ಬಂದು ಬ್ಯಾಂಕ್ ಮುಂದೆ ನಿಂತ್ಕೊಳ್ತಾರೆ ಬಿಡಿಸ್ಕೊಳಕ್ಕೆ. ಸೊ ಬ್ಯಾಂಕ್ ಅಲ್ಲಿ ದುಡ್ಡೇ ಇಲ್ಲ, ಯಾಕಂದ್ರೆ ಲೋನ್ ಇಶ್ಯೂ ಮಾಡಿದಾರೆ ಅವರು. ಅವ್ರ ಹತ್ರ ಇರೋದು 10 ಲಕ್ಷ, 10 ಜನಕ್ಕೆ ಕೊಡ್ಬೋದು, ಇನ್ನು 90 ಜನಕ್ಕೆ ಕೊಡಕ್ಕಾಗಲ್ಲ. ಸೊ ಇಂಥ ಸಮಯದಲ್ಲಿ ಏನಾಗುತ್ತೆ? ಬ್ಯಾಂಕ್ ಕೊಲಾಪ್ಸ್ ಆಗುತ್ತೆ. ಇದನ್ನ ಬ್ಯಾಂಕ್ ರನ್ ಅಂತಾರೆ. ಸೊ ಬ್ಯಾಂಕ್ ಕೊಲಾಪ್ಸ್ ಆದಾಗ ಇನ್ ಕೇಸ್ ಅದೇ ಪರ್ಟಿಕ್ಯುಲರ್ ಬ್ಯಾಂಕ್ ನ ಶೇರುಗಳು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದೆ ಅಂತ ಇಟ್ಕೊಳ್ಳಿ, ದಿಢೀರ್ ಅಂತ ಕ್ರಾಶ್ ಶುರುವಾಗುತ್ತೆ. ಸೊ ಅದರ cascading impact over all banking sector ನ ಮೇಲೆ ಬೀಳುತ್ತೆ. One of the leading bank ಆ ರೀತಿ ಕೊಲ್ಯಾಪ್ಸ್ ಆಗ್ತಿದೆ ಅಂತಂದ್ರೆ ಖಂಡಿತ ಅದರ ಇಂಪ್ಯಾಕ್ಟ್ ಬಿದ್ದೇ ಬೀಳುತ್ತೆ ಬೇರೆ ಬ್ಯಾಂಕ್ಗಳ ಮೇಲೂ ಕೂಡ. ಸೊ ಬೇರೆ ಬ್ಯಾಂಕ್ಗಳಲ್ಲೂ ಕೂಡ ಜನ ಹೋಗಿ ವಿತ್ಡ್ರಾ ಮಾಡಬಹುದು ಅಂತ ಚಾನ್ಸಸ್ ಕೂಡ ಇರುತ್ತೆ. ನಾವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ SVB, ಅಮೆರಿಕದಲ್ಲಿ ಇತ್ತೀಚೆಗೆ ಕೊಲಾಪ್ಸ್ ಆದಂತ bank, Silicon Valley Bank, March 2023, ಹಾಗೆ ಸಿಗ್ನೇಚರ್ ಬ್ಯಾಂಕ್, ಎರಡು ಕೂಡ ಇವನ್ನ ನಾವು ಕಣ್ ಮುಂದೆ ನೋಡಿದೀವಿ. ಈ ಎರಡು ಸ್ಟಾಕ್ಗಳು ಯಾವ ರೀತಿ ಕ್ರಾಶ್ ಆದ್ವು, ಯಾವ ರೀತಿ ಬ್ಯಾಂಕ್ಗಳು ಕೊಲಾಪ್ಸ್ ಆದ್ವು ಅಂತ. ಆದ್ರೆ ಈಗ ಏನ್ ಮಾಡ್ತಿದೆ ಸರ್ಕಾರ? ಅದಕ್ಕಾಗಿ ಸಪರೇಟ್ ರೂಲ್ಸ್ ಗಳನ್ನ ತಂದಿದೆ. ಸರ್ಕಾರ ಸೇವ್ ಮಾಡಕ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಎಸ್ ಬ್ಯಾಂಕ್ ಇವತ್ತು ಯಾಕೆ ಉಳಿದಿದೆ ಅಂತಂದ್ರೆ ಇದೇ ಕಾರಣಕ್ಕೆ. ಇವತ್ತು ಯಾವುದೇ ಬ್ಯಾಂಕ್ ಅಥವಾ ಯಾವುದೇ ದೊಡ್ಡ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಕೊಲಾಪ್ಸ್ ಆಗ್ತಿದೆ ಅಂತಂದ್ರೆ ಅಲ್ಲಿ ಸರ್ಕಾರ ಇನ್ವಾಲ್ವ್ ಆಗಿ ಅದನ್ನ ತಪ್ಪಿಸೋಕೆ ಪ್ರಯತ್ನ ಪಡುತ್ತೆ. ಇವತ್ತು ಕೂಡ ಎಸ್ ಬ್ಯಾಂಕ್ ಉಳಿದಿರೋದು ಇದೇ ಕಾರಣಕ್ಕೆ. ಇಲ್ಲಾಂದಿದ್ರೆ ಎಸ್ ಬ್ಯಾಂಕ್ ಯಾವತ್ತೋ ಕೊಲಾಪ್ಸ್ ಆಗಿ ಡಿಲಿಸ್ಟ್ ಆಗೋಗ್ಬಿಟ್ಟಿರ್ತಿತ್ತು. ಅದು ಕೂಡ one of the leading bank ಆಗಿತ್ತು ನಮ್ಮ ಇಂಡಿಯಾದಲ್ಲಿ, ನಿಫ್ಟಿ 50ಯಲ್ಲಿ ಇದ್ದಂತ ಬ್ಯಾಂಕ್. ಯಾವಾಗ ಅಲ್ಲಿ ಸಮಸ್ಯೆ ಆಗಕ್ಕೆ ಶುರು ಆಯ್ತೋ RBI enter ಆಯ್ತು, SBI, Canara Bank, HDFC, ICICI Bank ಎಲ್ಲಾನು ಕೂಡ ಇನ್ವೆಸ್ಟ್ ಮಾಡಿದ್ರು, ಆ ಶೇರುಗಳನ್ನ ತಗೊಂಡ್ರು. ಆ ಟೈಮಲ್ಲಿ ಆ ಬ್ಯಾಂಕ್ ಅನ್ನ ಉಳಿಸಿದ್ರು. ಯಾಕೆಂತಂದ್ರೆ ಈ ರೀತಿ ಅಂದ್ರೆ 2008-9ರ ಕ್ರೈಸಿಸ್ ತರದ ಸಮಸ್ಯೆ ಆಗಬಾರದು ಅಂತ. ಸೊ ಈಗ ಆ ರೀತಿ ಸಿಚುಯೇಷನ್ ಅನ್ನ ಅಥವಾ ರೂಲ್ಸ್ ಅನ್ನ ತಂದ್ಕೊಂಡು ಸೆಂಟ್ರಲ್ ಬ್ಯಾಂಕ್ ಗಳು ಕೆಲಸ ಮಾಡ್ತಿದಾವೆ. ಸೊ ಇದು 2008ರಲ್ಲಿ ಆಗಿದ್ದಂತದ್ದು. ಲೇಮನ್ ಬ್ರದರ್ಸ್ ಅನ್ನುವಂತ ಒಂದು ಬ್ಯಾಂಕ್ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಕ್ರಾಶ್ ಆಗಿದ್ದು, ಅದರ cascading effect overall American market ಮೇಲೆ ಆಗಿತ್ತು. ಅದು ನಮ್ಮ ಮಾರ್ಕೆಟ್ ಮೇಲೂ ಕೂಡ ಆಗಿತ್ತು. ಆಗ ಇನ್ ಕೇಸ್ ನಾವು ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಓಪನ್ ಮಾಡಿದ್ರೆ 2008 ನೀವು ಇಲ್ಲಿ ನೋಡ್ಬೋದು. 2007ರಲ್ಲಿ ಅದು 3000ದಲ್ಲಿದ್ದಂಥ ಡೌ ಜೋನ್ಸ್ ನೋಡ್ಬೋದು, 46% ಕ್ರಾಶ್ ಆಗಿತ್ತು. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, 2008ರಲ್ಲಿ 47%. ನಂತರ ನಾವು ನಮ್ಮ ಮಾರ್ಕೆಟ್ಗೆ ಬರೋಣ. ನಾನು ನಿಫ್ಟಿ 50 ಓಪನ್ ಮಾಡಿದ್ದೀನಿ. ಸೊ 5 ಇಯರ್ಸ್ ಎಲ್ಲ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡ್ಬೋದು. 2007-8ರಿಂದ ನೋಡ್ಬೋದು, 57 up to 60%. ಇಲ್ಲಿ ಆಕ್ಚುಲ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಇದು ಜಾಸ್ತಿನೇ ಇರುತ್ತೆ, ನಮಗೆ ಚಾರ್ಟ್ ಅಲ್ಲಿ ಪ್ರಾಪರ್ ಆಗಿ ತೋರಿಸೋದಿಲ್ಲ ಅಷ್ಟೇ. ಇದು ಮೋರ್ ದನ್ 60% ಇರುತ್ತೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ನೋಡೋಣ. ಇದ್ರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಓಪನ್ ಮಾಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, 2007-8ರ ಸಿಚುಯೇಷನ್ ಅನ್ನ 57%. ಸೊ ಮೇಲ್ನೋಟಕ್ಕೆ ಕಾಣ್ತಾ ಇರೋದು 57%. ಹಾಗೆ ನಾವು ನಮ್ಮ ಮಾರ್ಕೆಟ್ ಅಷ್ಟೇ ಅಲ್ಲ, ಇದು UK market FTSE 100. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, 2007 6700ರಲ್ಲಿ ಇದ್ದಂಥದ್ದು ನೋಡ್ಬೋದು ಎಲ್ಲಿವರೆಗೂ ಬಂದಿದೆ ಅಂತ. ನೆಕ್ಸ್ಟ್ 47%. ಇದು ಎಲ್ಲ ಮಾರ್ಕೆಟ್ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು, not only American market. So ಈಗ ಇವರು ಅದಕ್ಕಿಂತ ಹೈಯರ್ ಸೈಡ್ ಹೇಳ್ತಿದ್ದಾರೆ, 80% ಡೌ ಜೋನ್ಸ್ ಅಲ್ಲಿ, 90% ನಾಸ್ಡಾಕ್ ಅಲ್ಲಿ. ಈ ರೀತಿಯ ಚಾನ್ಸಸ್ ಇದೆಯಾ, ಆಗುತ್ತಾ? ಅಲ್ಲಿ ಅಷ್ಟೊಂದು ದೊಡ್ಡ ಮಟ್ಟದ ಕ್ರಾಶ್ ಆದ್ರೆ ನಮ್ಮ ಮಾರ್ಕೆಟ್ ಕೂಡ ಕ್ರಾಶ್ ಆಗುತ್ತಾ? ಸೊ ಈ ವಿಚಾರಗಳಿಗೆ ನಾವು ಬರೋದಾದ್ರೆ, ಇನ್ ಕೇಸ್ ಅಲ್ಲಿ ದೊಡ್ಡ ಮಟ್ಟದ ಕ್ರಾಶ್ ಆಗ್ಬೇಕು ಅಂತಂದ್ರೆ ರಿಸೆಷನ್ ಬರಬೇಕು, ಆಸ್ ಆಫ್ now ಇರುವಂತ ಸಿಚುಯೇಷನ್ ಅಮೆರಿಕಾದಲ್ಲಿ. ಸೊ ಇನ್ ಕೇಸ್ ರಿಸೆಷನ್ ಬಂದ್ರೆ ಖಂಡಿತ ಇಲ್ಲಿ ನಾವು ಒಂದಷ್ಟು market crash ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾದ್ರೆ ರಿಸೆಷನ್ ಚಾನ್ಸಸ್ ಏನಾದ್ರೂ ಇದೆಯಾ? ನಾವು ರಿಸೆಷನ್ ಪ್ರಾಬಬಿಲಿಟಿ ಚೆಕ್ ಮಾಡೋದು ನೋಡ್ಬೋದು. ಈಗ 51.82% ತೋರಿಸ್ತಾ ಇದೆ. ನಾನು ಜಸ್ಟ್ ಗೂಗಲ್ ಅಲ್ಲಿ US recession probability ಅಂತ ಸರ್ಚ್ ಮಾಡಿದ್ದೀನಿ. ಇದು ಈ ಹಿಂದೆ ಅಂದ್ರೆ 2021-22ರ ಸಮಯದಲ್ಲಿ ಮೋರ್ ದೆನ್ 70% ಇತ್ತು ಈ ಪ್ರಾಬಬಿಲಿಟಿ. ನೆಕ್ಸ್ಟ್ ಇಯರ್ ಬಂದೇ ಬಿಡುತ್ತೆ ಅನ್ನೋ ಪರಿಸ್ಥಿತಿ ಇತ್ತು ರಿಸೆಷನ್. ಆಕ್ಚುಲಿ ರಿಸೆಷನ್ ಯಾವಾಗ ಬರುತ್ತೆ, ಯಾಕೆ ಬರುತ್ತೆ, ನಿಮ್ಗೆಲ್ಲ ಗೊತ್ತಿದೆ ಅನ್ಕೊಳ್ತೀನಿ. ರಿಸೆಷನ್ ಬರೋದು ಎಕನಾಮಿಕ್ ಆಕ್ಟಿವಿಟಿ ಸ್ಲೋ ಡೌನ್ ಆದಾಗ. ಅಂದ್ರೆ ಎಕನಾಮಿಕ್ ಆಕ್ಟಿವಿಟೀಸ್ ಅಂದ್ರೆ ಫ್ಯಾಕ್ಟರಿ ಪ್ರೊಡಕ್ಷನ್ ಇರೋದಿಲ್ಲ, ಎಂಪ್ಲಾಯ್ಮೆಂಟ್ ಇರೋದಿಲ್ಲ, ಇನ್ಕಮ್ ಜನರೇಟ್ ಆಗೋದಿಲ್ಲ, ಇವೆಲ್ಲನೂ ಕೂಡ ತುಂಬಾ ಪೂರ್ ಲೆವೆಲ್ಗೆ ಹೋಗುತ್ತೆ. ಫಸ್ಟ್ ಆಫ್ ಆಲ್ ಆಗೋದೇ ಜಾಬ್ ಲಾಸ್, ಕೆಲಸ ಮಾಡೋಕ್ಕೆ ಕೆಲಸಗಳು ಸಿಗ್ತಾ ಇರೋದಿಲ್ಲ. ಆಗ ಅಬ್ವಿಯಸ್ಲಿ ಜನರಿಗೆ ಸಂಪಾದನೆ ಇರೋದಿಲ್ಲ. ಸಂಪಾದನೆ ಇಲ್ಲ ಅಂತಂದ್ರೆ ಅವರು ಯಾವುದೇ ಪ್ರಾಡಕ್ಟ್ ಅನ್ನ ಬೈ ಮಾಡಕ್ಕಾಗೋದಿಲ್ಲ. ಅವರು ಬೈ ಮಾಡ್ಲಿಲ್ಲ ಅಂತಂದ್ರೆ ಕಂಪನಿಗಳ ಬಿಸ್ನೆಸ್ ಡೌನ್ ಆಗುತ್ತೆ. ಸೊ ಬಿಸ್ನೆಸ್ ಡೌನ್ ಆದ್ರೆ ಅವ್ರು ಏನ್ ಮಾಡ್ತಾರೆ, ಅಗೇನ್ ಅವರು ಕೂಡ ಜಾಬ್ ಕಟ್ಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸಂಬಳ ಕೊಡಕ್ಕಾಗಲ್ಲ, ಪ್ರಾಡಕ್ಟ್ ಸೇಲ್ ಆಗ್ತಿಲ್ಲ ಅಂತ. ಅಗೇನ್ ಅದಿನ್ನು ವರ್ಸ್ ಆಗುತ್ತೆ ಸಿಚುಯೇಷನ್. ಸೊ ಈ ರೀತಿಯಾಗಿ ರಿಸೆಷನ್ ಶುರು ಆಗುತ್ತೆ. ಹಾಗಾದ್ರೆ ಈಗ ಇರುವಂತ ಜಾಬ್ಸ್ ಡೇಟಾ ಏನ್ ಹೇಳುತ್ತೆ, ಎಸ್ಪೆಷಲಿ ಅಮೆರಿಕಾದು, ನಾವೀಗ ಅಮೆರಿಕಾ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾ ಇರೋದ್ರಿಂದ US job data ಏನ್ ಹೇಳುತ್ತೆ ಅಂತ ನೋಡಿದ್ರೆ, ಇತ್ತೀಚಿನ ನ್ಯೂಸ್ ನೋಡಬಹುದು, "The good and bad news inside the US job report." ಅಂದ್ರೆ ಖಂಡಿತ ಇದರಲ್ಲಿ ಕೆಲವು ಪಾಸಿಟಿವ್ಸ್ ಇದೆ, ಕೆಲವು ನೆಗೆಟಿವ್ಸ್ ಇದೆ. ಸೊ ನಾನು ಮೊನ್ನೆ ತಾನೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಎಸ್ಪೆಷಲಿ ಫೆಡ್ ರೇಟ್ ಕಟ್ ಬಗ್ಗೆ ಕವರ್ ಮಾಡುವಾಗ ಜಾಬ್ ಕ್ರಿಯೇಷನ್ ಈ ಮಂತ್ ಅಲ್ಲಿ ಜಾಸ್ತಿ ಆಗಿದೆ ಅಂತ. ಸೊ ನೀವು ಇಲ್ಲಿ ನೋಡಬಹುದು, gain of 2,72,000 jobs, ಅಂದ್ರೆ ಹೊಸ ಜಾಬ್ಸ್ ಆಡ್ ಆಗಿರೋದು. ಆದ್ರೆ ಅಟ್ the same time ನೀವು ಇಲ್ಲಿ ನೋಡಬಹುದು, "But also true is that the increase in the unemployment rate to 4% snapped a run of more than 2 full years below the benchmark." Job create ಆಗಿದೆ, ಆಗಿಲ್ಲ ಅಂತಲ್ಲ. At the same time employment rate ಕೂಡ ಜಾಸ್ತಿ ಆಗಿದೆ, ಅಪ್ ಟು 4% ವರ್ಗು ಹೋಗಿದೆ. ಇದು ಗುಡ್ ಅಂಡ್ ಬ್ಯಾಡ್ ಥಿಂಗ್ಸ್ ಎರಡು ಇದೆ ಅಮೆರಿಕಾದಲ್ಲಿ. ಇವನ್ ನಮ್ಮಲ್ಲೂ ಕೂಡ ತುಂಬಾನೇ ಕನ್ಸರ್ನಿಂಗ್ ಅಂತಂದ್ರೆ ಅದು ಎಂಪ್ಲಾಯ್ಮೆಂಟ್ ಅನ್ನ. ಈ ಎಲೆಕ್ಷನ್ ಅಪೋಸಿಷನ್ ಅಜೆಂಡಾ ಕೂಡ ಅದೇ ಆಗಿತ್ತು, ನಿಮಗೆ ಗೊತ್ತಿದೆ, ನೋಡಿದ್ದೀರಿ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. ಹಾಗಾದ್ರೆ market crash ಆಗುತ್ತಾ? market crash ಆದ್ರೆ ನಾವೇನ್ ಮಾಡಬೇಕು? ಸೊ ಈ ವಿಚಾರಕ್ಕೆ ಬರೋದಾದ್ರೆ ಖಂಡಿತ market crash ಆಗುತ್ತೋ ಆಗಲ್ವೋ ನಮ್ಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಅವರಷ್ಟು ದೊಡ್ಡ ಎಕನಾಮಿಸ್ಟ್ ಅಂತೂ ಅಲ್ಲ. ಬಟ್ ನಮಗೆ ಗೊತ್ತಿರುವಂತ ಒಂದೇ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಒಳ್ಳೆ ಸ್ಟಾಕ್ಗಳಲ್ಲಿ. ಯಾಕೆಂತಂದ್ರೆ ನಮ್ಗೆ ಒಂದು ವಿಚಾರ ಗೊತ್ತಿದೆ, 2008ರ ಕ್ರೈಸಿಸ್ ಬರ್ಲಿ, ಕೋವಿಡ್ ತರದ ಪಂಡೆಮಿಕ್ ಬರ್ಲಿ, ಅಥವಾ ಯಾವ್ದಾದ್ರು ಯುದ್ಧ ಶುರುವಾಗ್ಲಿ, ಸೊ ಯಾವುದೇ ವಿಷಯ ಬಂದ್ರೂ ಕೂಡ ಇಮಿಡಿಯೇಟ್ಲಿ ಮಾರ್ಕೆಟ್ ರಿಯಾಕ್ಟ್ ಆಗುತ್ತೆ. 20, 30, 40, 50%, 60% ಕರೆಕ್ಷನ್ ಆಗಬಹುದು. ಆದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಮಾರ್ಕೆಟ್ ಈ ರೀತಿ ಕಮ್ ಬ್ಯಾಕ್ ಅನ್ನು ಕೂಡ ಮಾಡುತ್ತೆ ಅನ್ನೋದು ನಮ್ಗೆ ಗೊತ್ತಿರೋ ವಿಚಾರ. ಸೊ ಖಂಡಿತ 2008ರಿಂದ ಡೌನ್ ಆದ ಮಾರ್ಕೆಟ್ ನಂತರ 2008ರ ಲೆವೆಲ್ಗೆ ಬರಕ್ಕೆ 4 ವರ್ಷ, 5 ವರ್ಷ ತಗೊಂಡಿದೆ, ತಗೊಂಡಿಲ್ಲ ಅಂತಲ್ಲ. ಬಟ್ ಬಂದಿದೆ. ಬಂದು ಇವತ್ತು ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ 2020ರಲ್ಲೂ ಕೂಡ ಮೋರ್ ದೆನ್ 40% ಕ್ರಾಶ್ ಆಗಿತ್ತು ಮಾರ್ಕೆಟ್ ಕೋವಿಡ್ ಲಾಕ್ ಡೌನ್ ಕಾರಣಕ್ಕೆ. ಅಲ್ಲಿಂದನೂ ಕೂಡ ಕಮ್ ಬ್ಯಾಕ್ ಮಾಡಿದೆ, ಎಸ್ಪೆಷಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದೆ. ಸೊ ನಮ್ಗೆ ಗೊತ್ತಿರೋದಿಷ್ಟೇ, ಮಾರ್ಕೆಟ್ ಖಂಡಿತ ಈ ರೀತಿಯ ಸನ್ನಿವೇಶಗಳಲ್ಲಿ ಬೀಳುತ್ತೆ, ಬಟ್ ಬಿದ್ದಷ್ಟೇ ಪ್ರಮಾಣದಲ್ಲಿ ಮೇಲೆ ಏಳುತ್ತೆ. ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ಬೋದು ಅನ್ನೋದು. ಸೊ ನಾವು ಮಾಡ್ಬೇಕಾಗಿರೋದಿಷ್ಟೇ, ಮಾರ್ಕೆಟ್ ಇನ್ ಕೇಸ್ ಅವ್ರು ಹೇಳ್ದಂಗೆ ಬಿದ್ರೆ, ನನಗಂತೂ 90% ಬೀಳುತ್ತೆ ಅನ್ನೋಂತ ಮಾತು ಖಂಡಿತ ಡೌಟ್ ಅನ್ಸುತ್ತೆ. ಸೊ ಮೇ ಬಿ ಕರೆಕ್ಷನ್ ಆದ್ರೆ ಒಂದು 20% ಆಗ್ಬೋದು, 30% ಆಗ್ಬೋದು, ಅಥವಾ ಹಿಂದಿನ ಕರೆಕ್ಷನ್ ತರ 40-50% ವರೆಗೂ ಆಗ್ಬೋದೇನೋ ಆ ರೀತಿಯ ದೊಡ್ಡ ಕ್ರೈಸಿಸ್ ಬಂದ್ರೆ. ಸೊ 90% ಡೌಟ್ ಅನ್ಸುತ್ತೆ, ಬಟ್ ಗೊತ್ತಿಲ್ಲ. ಯಾಕಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ನಾನಂತೂ ಅವರಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಸೊ ಹಾಗಾಗಿ ನನಗಂತೂ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋದು long term investment, long term ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅನ್ನುವಂತ ಥೀಸಿಸ್. ನಾನು ಈ ಥೀಸಿಸ್ಗೆ ಸ್ಟಿಕ್ ಆನ್ ಆಗಿರ್ತೀನಿ ಯಾವಾಗ್ಲೂ ಕೂಡ, ಮಾರ್ಕೆಟ್ ಅಲ್ಲಿ ಎಷ್ಟೇ ಕರೆಕ್ಷನ್ ಬಂದ್ರು ಕೂಡ, ಕ್ರಾಶ್ ಆದ್ರೂ ಕೂಡ. ಸೊ ನಂತರ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇನ್ ಕೇಸ್ ಇವ್ರು ಹೇಳ್ತಿರತಿ ಬಿದ್ರೆ ಅದು ಬಿಗ್ ಆಪರ್ಚುನಿಟಿ ಅಥವಾ ಗ್ರೇಟ್ ಆಪರ್ಚುನಿಟಿ ಅಂತಾನೆ ಅಂದ್ಕೊಳ್ಬಹುದು, ಇನ್ ಕೇಸ್ ಇವ್ರು ಹೇಳಿದ್ದು ನಿಜ ಆದ್ರೆ. ಯಾಕೆಂದ್ರೆ ಒಳ್ಳೊಳ್ಳೆ ಸ್ಟಾಕ್ಗಳು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ, 40, 50, 60% ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ಅಂತಂದ್ರೆ ಯಾರಿಗುಂಟು ಯಾರಿಗಿಲ್ಲ ಹೇಳಿ? ನಾವು ಫ್ಲಿಪ್ಕಾರ್ಟ್ ಅಲ್ಲಿ 2 ತಿಂಗಳಿಗೆ, 3 ತಿಂಗಳಿಗೆ ಒಂದ್ಸಲ ಬಿಗ್ ಬಿಲಿಯನ್ ಡೇಸ್ ಅಥವಾ ಮೆಗಾ ಡಿಸ್ಕೌಂಟ್ ಸೇಲ್ ಅಂತಂದ್ರೆ ಮುಗಿಬಿದ್ದು ಅವಶ್ಯಕತೆ ಇಲ್ಲದೆ ಇರೋದೆಲ್ಲ ತಗೊಳ್ತೀವಿ. ಅಂತದ್ರಲ್ಲಿ ಶೇರ್ಗಳು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗುತ್ತವೆ ಅಂದ್ರೆ ಬಿಡ್ತೀವ? ಸೊ ನಾವಂತೂ ರೆಡಿ ಇರ್ತೀವಿ, ಅಂತಹ ಅವಕಾಶಕ್ಕಾಗಿ ಬಕಪಕ್ಷಿಯಂತೆ ಕಾದಿರ್ತೀವಿ. ಸೊ ನಮ್ಗೆ ಗೊತ್ತಿರೋದು ಇಷ್ಟೇ, ಮಾರ್ಕೆಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಇನ್ ಕೇಸ್ 20, 30, 40% ಕರೆಕ್ಷನ್ ಆದ್ರೆ ಅದು ಬಿಗ್ ಆಪರ್ಚುನಿಟಿ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ.
ಸೊ ಬೈ ಮಾಡೋದು ಮತ್ತೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು. ಸೊ ಈ ಮೂರು ವಿಚಾರವನ್ನ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಯಾವಾಗಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ, ಇವಾಗಲೂ ಕೂಡ ಮುಂದೆನೂ ಕೂಡ. ಸೊ ಇಷ್ಟನ್ನ ಫಾಲೋ ಮಾಡಿದ್ರೆ ಖಂಡಿತ ಅದು ಎಷ್ಟೇ ದೊಡ್ಡ ಕ್ರೈಸಿಸ್ ಅಂದ್ರೂ ಕೂಡ ನಾವು ಸರ್ವೈವ್ ಆಗ್ಬೋದು. ಜೊತೆಗೆ ಆ ಕ್ರೈಸಿಸ್ ಅಲ್ಲಿ ಒಳ್ಳೆ ಲಾಭವನ್ನು ಕೂಡ ಮಾಡ್ಬೋದು. ನಾನು ಈ ಹಿಂದೆ ಇನ್ ಕೇಸ್ ರಿಸೆಷನ್ ಬಂದ್ರೆ ನಾವು ಹೇಗೆ ಆ ರಿಸೆಷನ್ ಬಳಸ್ಕೊಂಡು ಶ್ರೀಮಂತರಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಮೇ ಬಿ ತುಂಬಾ ಜನ ನೋಡಿದಿರಿ ಅನ್ಕೊಳ್ತೀನಿ ಆ ವಿಡಿಯೋನ. ಅದರ ಥೀಮ್ ಕೂಡ ಇದೆ. ಯಾಕಂದ್ರೆ ಒಳ್ಳೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ, ಇನ್ವೆಸ್ಟ್ ಮಾಡಿ ಕೂತ್ರೆ ಒಂದಷ್ಟು ದಿನದಲ್ಲಿ ಕಮ್ ಬ್ಯಾಕ್ ಮಾಡಿದಾಗ ನಮ್ಗೆ ಒಳ್ಳೆ ಲಾಭ ಆಗುತ್ತೆ ಅನ್ನೋದು. ಸೊ ನೋಡೋಣ ಇವ್ರು ಹೇಳಿದ್ದು ನಿಜ ಆಗುತ್ತಾ ಇಲ್ವಾ ಅಂತ. 2025 ತುಂಬಾ ದೂರ ಇಲ್ಲ, 2024ರಲ್ಲಿ ಅರ್ಧ ವರ್ಷವನ್ನು ಈಗಾಗಲೇ ಕಳೆದಿದೀವಿ. ಸೊ ನೋಡೋಣ, ನಿಮ್ಗೆ ಏನ್ ಅನ್ಸುತ್ತೆ? ಇವ್ರು ಹೇಳಿದಾಗೆ ಕರೆಕ್ಷನ್ ಆಗ್ಬೋದಾ, ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ 90%, ಅಥವಾ ಆದ್ರೆ ಇದರಲ್ಲಿ ಸ್ವಲ್ಪ ಕಡಿಮೆ ಕರೆಕ್ಷನ್ ಆಗ್ಬೋದಾ? ಅದನ್ನ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ನನ್ಗಂತೂ 90% ಕರೆಕ್ಷನ್ ಆಗುತ್ತೆ ಅನ್ನೋ ಡೌಟ್. ಇನ್ ಕೇಸ್ ರಿಸೆಷನ್ ಬಂದ್ರೆ ಖಂಡಿತ 20, 30, 40% ಅಥವಾ ಅಪ್ ಟು 50% ವರೆಗೂ ಕರೆಕ್ಷನ್ ಆಗ್ಬೋದೇನೋ. ಅದು ಕೂಡ 100% ಆಗುತ್ತೆ ಅಂತ ಖಂಡಿತ ನಾನು ಹೇಳಿಕ್ ಆಗೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ನ ನಾವು ಹೇಗೆ ಬಿಹೇವ್ ಮಾಡುತ್ತೆ ಅಂತ ಖಂಡಿತ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ರಿಸೆಷನ್ ಬಂದ್ರೆ ಒಂದಷ್ಟು ಕರೆಕ್ಷನ್ ಆಗ್ಬೋದು, ಇಲ್ಲ ಅಂದ್ರೆ ಡೌಟ್ ಅನ್ಸುತ್ತೆ ನನ್ಗಂತೂ. ಸರಿ ಗೆಳೆಯರೆ, ತುಂಬಾನೇ ಲೆಂತಿ ವಿಡಿಯೋ ಆಗೋಯ್ತು. ಕೊನೆವರೆಗೂ ನೋಡಿದಿರಿ ಅಂದ್ಕೊಳ್ತೀನಿ ಪೇಷನ್ಸ್ ಇಂದ. ಕೊನೆವರೆಗೂ ನೋಡಿರೋರಿಗೆ ಕಂಗ್ರಾಚುಲೇಷನ್, ನಿಮಗೆ ತುಂಬಾ ಪೇಷನ್ಸ್ ಇದೆ. ನಿಮ್ಮ ಪೇಷನ್ಸ್ ಅನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.